ಪ್ರಿಯ ಕೇಳುಗರೆ, ನಾವೆಲ್ಲ ಸೂರ್ಯಕಾಂತಿಯ ಹೂವು ಸೂರ್ಯನ ಕಡೆಗೆ ತನ್ನ ತಲೆಯನ್ನು ತಿರುಗಿಸುವುದನ್ನು ಗಮನಿಸೇ ಇರುತ್ತೇವೆ ಅಲ್ಲವೇ? ಹಾಗೆಯೇ ಸ್ಪರ್ಶಕ್ಕೆ ಪ್ರತಿಕ್ರಿಯೆಯಾಗಿ ತನ್ನ ಎಲೆಗಳನ್ನು ಮಡಚಿಕೊಳ್ಳುವ ಮುಟ್ಟಿದರೆ ಮುನಿ ಅಂದರೆ ಮಿಮೋಸಾ ಪುಡಿಕಾ ಸಸ್ಯವನ್ನು ನಮ್ಮ ಬಾಲ್ಯದಲ್ಲಿ ಬಹಳ ಕುತೂಹಲದಿಂದ ನೋಡಿರ್ತೀವಿ ಅಲ್ಲವಾ? ಈ ಚಿಕ್ಕ ಚಿಕ್ಕ ಕೌತುಕಗಳು ಸಸ್ಯಗಳು ಕೇವಲ ಜಡವಾದ ಜೀವಿಗಳಲ್ಲ, ಬದಲಿಗೆ ತಮ್ಮ ಪರಿಸರದೊಂದಿಗೆ ಸಂಕೀರ್ಣವಾಗಿ ಸಂವಹನ ನಡೆಸುವ ಸಾಮರ್ಥ್ಯವನ್ನು ಹೊಂದಿವೆ ಎಂಬುದನ್ನು ಸೂಚಿಸುತ್ತವೆ. ಅವು ತಮ್ಮ ಸುತ್ತಲಿನ ಜಗತ್ತನ್ನು ಗ್ರಹಿಸುತ್ತವೆ, ಪ್ರತಿಕ್ರಿಯಿಸುತ್ತವೆ ಮತ್ತು ತಮ್ಮ ಅಸ್ತಿತ್ವಕ್ಕಾಗಿ ನಿರಂತರವಾಗಿ ಹೋರಾಡುತ್ತವೆ. ಇಂತಹ ಅದ್ಭುತಗಳನ್ನು ಅಧ್ಯಯನ ಮಾಡುವ ಕ್ಷೇತ್ರದ ಹೆಸರೇ ಸಸ್ಯನರ ವಿಜ್ಞಾನ, ಅಂದರೆ Plant neurobiology. ಬನ್ನಿ, ಸಸ್ಯದ ಜಗತ್ತಿನಲ್ಲಿ ಒಂದು ಸುತ್ತು ಹಾಕಿ ಬರೋಣ. ನಮ್ಮ ತರಹ ಮೆದುಳು ಮತ್ತು ನರಮಂಡಲವಿಲ್ಲದಿದ್ದರೂ ಸಸ್ಯಗಳು ಹೀಗೆ ಪ್ರತಿಕ್ರಿಯಿಸುತ್ತವೆ ಎಂಬುದನ್ನು ನೋಡೋಣ.
ಮೊದಲಿಗೆ ಸಸ್ಯಗಳ ಸಂಕೇತ ಭಾಷೆ. ಸಸ್ಯಗಳು ತಮ್ಮ ಪರಿಸರದ ಬಗ್ಗೆ ಹೇಗೆ ತಿಳಿದುಕೊಳ್ತವೆ ಅನ್ನೋ ಪ್ರಶ್ನೆ ನಮಗೆ ಬರುತ್ತೆ ಅಲ್ವಾ? ನಾವು ಕಣ್ಣು, ಕಿವಿ, ಮೂಗುಗಳ ಮೂಲಕ ಜಗತ್ತನ್ನು ಗ್ರಹಿಸಿದ್ರೆ, ಸಸ್ಯಗಳು ತಮ್ಮ ಕೋಶಗಳಲ್ಲಿನ ವಿಶೇಷ ಗ್ರಾಹಕಗಳ ಅಂದ್ರೆ ರಿಸೆಪ್ಟರ್ಗಳ ಮೂಲಕ ಬೆಳಕು, ಗುರುತ್ವಾಕರ್ಷಣೆ, ಸ್ಪರ್ಶ ಮತ್ತು ರಾಸಾಯನಿಕ ಸಂಕೇತಗಳನ್ನು ಗ್ರಹಿಸುತ್ತವೆ. ಈ ಸಂಕೇತಗಳು ವಿದ್ಯುತ್ ಮತ್ತು ರಾಸಾಯನಿಕ ರೂಪದಲ್ಲಿ ಸಸ್ಯದ ದೇಹದಾದ್ಯಂತ ಹರಡುತ್ತವೆ ಹಾಗೂ ಇವು ಸಸ್ಯಕ್ಕೆ ತನ್ನ ಪರಿಸರಕ್ಕೆ ಹೇಗೆ ಹೊಂದಿಕೊಳ್ಳಬೇಕು ಎಂಬುದನ್ನು ನಿರ್ಧರಿಸಲು ಸಹಾಯ ಮಾಡುತ್ತವೆ. ಕೆಲವರು ಇದನ್ನು ಸಸ್ಯಗಳ ಸಂವೇದನೆ ಎಂದು ಕರೆದರೆ, ಇನ್ನು ಕೆಲವರು ಇದನ್ನು ಜೈವಿಕ ಪ್ರತಿಕ್ರಿಯೆ ಎಂದಷ್ಟೇ ಹೇಳುತ್ತಾರೆ.
ಎರಡನೆಯದಾಗಿ ಸಸ್ಯಗಳ ಬೆಳಕಿನ ಕಡೆಗೆ ಒಲವು. ಇದಕ್ಕೆ ಫೋಟೋಟ್ರೋಪಿಸಂ ಅನ್ನುತ್ತಾರೆ. ಕಿಟಕಿಯ ಪಕ್ಕದಲ್ಲಿ ಇಟ್ಟ ಗಿಡವೊಂದನ್ನು ತಾವು ಗಮನಿಸಿರಬಹುದು. ಅದರ ಕಾಂಡ ಮತ್ತು ಎಲೆಗಳು ಕಿಟಕಿಯ ಕಡೆಗೆ ವಾಲುತ್ತವೆ, ಏಕೆಂದರೆ ಅಲ್ಲಿಂದಲೇ ಬೆಳಕು ಹೆಚ್ಚಾಗಿ ಬರುತ್ತದೆ. ಈ ಬೆಳಕಿನತ್ತ ಸಸ್ಯದ ಒಲವನ್ನೇ ಫೋಟೋಟ್ರೋಪಿಸಂ ಎಂದು ಕರೆಯುತ್ತಾರೆ. ಸಸ್ಯಗಳಲ್ಲಿರುವ ಆಕ್ಸಿನ್ ಎಂಬ ಬೆಳವಣಿಗೆಯ ಹಾರ್ಮೋನು ಇದಕ್ಕೆ ಕಾರಣ. ಬೆಳಕು ಬೀಳುವ ಕಡೆಗಿಂತ ಬೆಳಕು ಬೀಳದ ಕಡೆ ಈ ಹಾರ್ಮೋನು ಹೆಚ್ಚು ಸಂಗ್ರಹವಾಗುತ್ತದೆ. ಇದು ಆ ಭಾಗದ ಕೋಶಗಳು ವೇಗವಾಗಿ ಬೆಳೆಯುವಂತೆ ಮಾಡುತ್ತದೆ. ಇದರಿಂದ ಸಸ್ಯದ ಕಾಂಡ ಬೆಳಕಿನ ದಿಕ್ಕಿನ ಕಡೆಗೆ ಬಾಗುತ್ತದೆ. ಇದು ಸೂರ್ಯನ ಗರಿಷ್ಠ ಬೆಳಕನ್ನು ಹೀರಿಕೊಂಡು ದ್ಯುತಿಸಂಶ್ಲೇಷಣೆಯನ್ನು ಹೆಚ್ಚಿಸಿಕೊಳ್ಳಲು ಸಸ್ಯಕ್ಕೆ ಸಹಾಯ ಮಾಡುತ್ತದೆ. ಇದು ಬರೀ ಕೆಮಿಕಲ್ ಪ್ರೋಸೆಸ್ ಆದರೂ ನೋಡಕ್ಕೆ ಗಿಡ ಉದ್ದೇಶಪೂರ್ವಕವಾಗಿ ಬೆಳಕನ್ನ ಹುಡುಕೊಂಡು ಹೋಗ್ತಿದೆ ಅನ್ಸುತ್ತಲ್ಲ. ಆದರೆ ಸೈಂಟಿಫಿಕ್ ಆಗಿ ನೋಡಿದರೆ ಇದು ಲಕ್ಷಾಂತರ ವರ್ಷಗಳ ವಿಕಾಸದಲ್ಲಿ, ಅಂದರೆ ಎವಲ್ಯೂಷನ್ನಲ್ಲಿ ರೂಪುಗೊಂಡ ಒಂದು ಸಕ್ಸಸ್ಫುಲ್ ಬಯೋಲಾಜಿಕಲ್ ರೆಸ್ಪಾನ್ಸ್ ಸಿಸ್ಟಮ್. ಇದನ್ನು ಅರಿವು ಅನ್ನೋದಕ್ಕಿಂತ ವಿಕಾಸದಿಂದ ಬಂದ ಒಂದು ಹೊಂದಾಣಿಕೆ, ಅಡ್ಯಾಪ್ಟೇಷನ್ ಅನ್ನೋದು ಸರಿ.
ಈಗ ಮುಂದಿನದು ಗುರುತ್ವಾಕರ್ಷಣೆಗೆ ಸ್ಪಂದನೆ. ಇದಕ್ಕೆ ಗ್ರಾವಿಟ್ರೋಪಿಸಂ ಅನ್ನುತ್ತಾರೆ.
ಒಂದು ಸಸ್ಯದ ಬೇರು ಯಾವಾಗಲೂ ಮಣ್ಣಿನೊಳಗೆ ಭೂಮಿಯ ಕೇಂದ್ರದ ಕಡೆಗೆ ಏಕೆ ಬೆಳೆಯುತ್ತದೆ ಮತ್ತು ಕಾಂಡ ಯಾವಾಗಲೂ ಮೇಲಕ್ಕೆ ಸೂರ್ಯನ ಕಡೆಗೆ ಏಕೆ ಬೆಳೆಯುತ್ತದೆ ಎಂಬ ಪ್ರಶ್ನೆಗಳು ನಮಗೆ ಬಂದೇ ಇರುತ್ತೆ. ಇದಕ್ಕೆ ಕಾರಣ ಗ್ರಾವಿಟ್ರೋಪಿಸಮ್. ಇದು ಗುರುತ್ವಾಕರ್ಷಣೆಗೆ ಸಂಬಂಧಿಸಿದಂತೆ ಸಸ್ಯದ ಪ್ರತಿಕ್ರಿಯೆ. ಬೇರುಗಳ ತುದಿಗಳಲ್ಲಿರುವ ವಿಶೇಷ ಕೋಶಗಳು ಅಂದರೆ ಸ್ಟ್ಯಾಟೋಲಿತ್ಸ್ಗಳು ಗುರುತ್ವಾಕರ್ಷಣೆಯ ದಿಕ್ಕನ್ನು ಗ್ರಹಿಸುತ್ತವೆ ಮತ್ತು ಆಕ್ಸಿನ್ ಹಾರ್ಮೋನನ್ನು ಸಮಾನವಾಗಿ ವಿತರಿಸುತ್ತವೆ. ಇದರಿಂದ ಬೇರು ಕೆಳಮುಖವಾಗಿ ಬೆಳೆಯುತ್ತದೆ ಮತ್ತು ಕಾಂಡ ಮೇಲ್ಮುಖವಾಗಿ ಬೆಳೆಯುತ್ತದೆ. ಹೀಗಾಗಿ ಸಸ್ಯಗಳು ಯಾವ ಪರಿಸ್ಥಿತಿಯಲ್ಲಿದ್ದರೂ ತಮ್ಮ ಸರಿಯಾದ ಸ್ಥಾನವನ್ನು ಕಂಡುಕೊಳ್ಳುತ್ತವೆ.
ಮುಂದಿನದು ಸಸ್ಯಗಳ ಸ್ಪರ್ಶಕ್ಕೆ ಪ್ರತಿಕ್ರಿಯೆ, ಅಂದರೆ ಥಿಗ್ಮೋಟ್ರೋಪಿಸಮ್. ಮುಟ್ಟಿದರೆ ಮುನಿ ಅಥವಾ ಮಿಮೋಸಾ ಪೂಡಿಕಾ ಸಸ್ಯವನ್ನು ಮುಟ್ಟಿದ ತಕ್ಷಣ ಅದರ ಎಲೆಗಳು ಮಡಚಿಕೊಳ್ಳುವುದು ಒಂದು ಅಚ್ಚರಿಯ ಪ್ರತಿಕ್ರಿಯೆ. ಇದನ್ನು ಥಿಗ್ಮೋಟ್ರೋಪಿಸಮ್ ಎಂದು ಕರೆಯುತ್ತಾರೆ. ಈ ಸಸ್ಯದಲ್ಲಿ ಪಲ್ವಿನಸ್ ಅಂತ ಒಂದು ಸ್ಪೆಷಲ್ ಸ್ಟ್ರಕ್ಚರ್ ಇರುತ್ತೆ. ನಾವು ಮುಟ್ಟಿದಾಗ ಒಂದು ಎಲೆಕ್ಟ್ರಿಕಲ್ ಸಿಗ್ನಲ್ ಫಾಸ್ಟಾಗಿ ಸ್ಪ್ರೆಡ್ ಆಗಿ ಈ ಪಲ್ವಿನಸ್ ಕೋಶಗಳಿಂದ ಪೊಟ್ಯಾಸಿಯಂ ಅಯಾನ್ಸ್ ಆಮೇಲೆ ನೀರು ಪಟ್ಟಂತ ಹೊರಗೆ ಹೋಗುತ್ತೆ. ಕೋಶಗಳ ಒಳಗಡೆ ಇರೋ ನೀರಿನ ಒತ್ತಡ ಅಂದರೆ ಟರ್ಗರ್ ಪ್ರೆಷರ್ ಸಡನ್ನಾಗಿ ಡ್ರಾಪ್ ಆಗುತ್ತೆ. ಅದರಿಂದ ಆ ಜಾಗದ ಕೋಶಗಳು ಜೋತು ಬಿದ್ದು ಎಲೆಗಳು ಫೋಲ್ಡ್ ಆಗುತ್ತವೆ. ಸ್ವಲ್ಪ ಹೊತ್ತಾದ ಮೇಲೆ ಅಯಾನ್ಸ್ ಮತ್ತು ನೀರು ವಾಪಸ್ ಕೋಶಗಳಿಗೆ ಬಂದಾಗ ಎಲೆಗಳ ಮತ್ತೆ ನಾರ್ಮಲ್ ಆಗುತ್ತವೆ. ಈ ಒತ್ತಡದ ಬದಲಾವಣೆಯು ಎಲೆಗಳನ್ನು ಮಡಚಲು ಕಾರಣವಾಗುತ್ತದೆ. ಇದು ಸಸ್ಯವನ್ನು ಕೀಟಗಳು ಅಥವಾ ಇತರ ಅಪಾಯಗಳಿಂದ ರಕ್ಷಿಸಿಕೊಳ್ಳುವ ಒಂದು ಮಾರ್ಗವಾಗಿದೆ. ಇದರ ಹಿಂದಿರೋ ಮೆಕ್ಯಾನಿಸಮ್ ವಾಟರ್ ಮೂವ್ಮೆಂಟ್ ಮತ್ತೆ ಅಯಾನ್ ಫ್ಲೋ. ಅದೇ ರೀತಿ ಬಳ್ಳಿಗಳು ತಮಗೆ ಹತ್ತಿರದಲ್ಲಿ ಸಿಗುವ ಬೇಲಿ ಅಥವಾ ಕಂಬಗಳನ್ನು ಸ್ಪರ್ಶಿಸಿದಾಗ ಅವುಗಳನ್ನು ಸುತ್ತುಕೊಂಡು ಬೆಳೆಯುತ್ತವೆ. ಇದು ಅವುಗಳಿಗೆ ಆಧಾರವನ್ನು ನೀಡಿ ಮೇಲೆ ಹತ್ತಲು ಸಹಾಯ ಮಾಡುತ್ತದೆ. ಸಸ್ಯಗಳು ತಮ್ಮ ಸುತ್ತಮುತ್ತಲಿನ ಸಸ್ಯಗಳೊಂದಿಗೆ ಮಾತಾಡುತ್ತವೆ, ಆದರೆ ನಮ್ಮಂತೆ ಧ್ವನಿಯ ಮೂಲಕವಲ್ಲ, ಬದಲಾಗಿ ರಾಸಾಯನಿಕಗಳ ಮೂಲಕ. ಒಂದು ಸಸ್ಯದ ಮೇಲೆ ಕೀಟಗಳು ದಾಳಿ ಮಾಡಿದಾಗ ಅದು ಗಾಳಿಯಲ್ಲಿ ಒಂದು ರೀತಿಯ ಬಾಷ್ಪಶೀಲ ಸಾವಯವ ಸಂಯುಕ್ತಗಳನ್ನು ಅಂದರೆ Volatile Organic Compounds ಗಳನ್ನು ಬಿಡುಗಡೆ ಮಾಡುತ್ತೆ. ಈ ರಾಸಾಯನಿಕಗಳು ಹತ್ತಿರದ ಸಸ್ಯಗಳಿಗೆ ಎಚ್ಚರಿಕೆಯನ್ನು ನೀಡುತ್ತವೆ. ಉದಾಹರಣೆಗೆ, ನಿಮ್ಮ ಮನೆಯಲ್ಲಿರುವ ಟೊಮ್ಯಾಟೊ ಗಿಡವನ್ನು ಒಂದು ಕೀಟ ತಿನ್ನುತ್ತಿದ್ರೆ ಅದು ತನ್ನ ಹತ್ತಿರದ ಗಿಡಗಳಿಗೆ ಆಪತ್ತು ಬರಲಿದೆ ಎಂಬ ಎಚ್ಚರಿಕೆಯ ಸಂದೇಶವನ್ನು ಕಳುಹಿಸಬಹುದು. ಆಗ ಆ ಗಿಡಗಳು ತಮ್ಮ ರಕ್ಷಣೆಗಾಗಿ ಕೆಲವು ರಾಸಾಯನಿಕಗಳನ್ನು ಉತ್ಪಾದಿಸಿಕೊಳ್ತವೆ.
ಸಸ್ಯಗಳ ಪರಿಸರದ ಸವಾಲುಗಳಿಗೆ ಹೊಂದಿಕೊಳ್ಳುವಿಕೆ ಬಗ್ಗೆ ನೋಡೋಣ. ಸಸ್ಯಗಳು ಕೇವಲ ಬೆಳಕು, ಸ್ಪರ್ಶ ಅಥವಾ ಗುರುತ್ವಾಕರ್ಷಣೆಗೆ ಮಾತ್ರ ಪ್ರತಿಕ್ರಿಯಿಸೋದಿಲ್ಲ. ಅವು ಬರ, ನೀರು, ಶೀತ ಅಥವಾ ಲವಣಾಂಶದಂತಹ ಪರಿಸರದ ಒತ್ತಡಗಳಿಗೂ ಹೊಂದಿಕೊಳ್ಳುತ್ತವೆ. ಬರಗಾಲದ ಸಮಯದಲ್ಲಿ ಸಸ್ಯಗಳು ತಮ್ಮ ಎಲೆಗಳಲ್ಲಿರುವ ಸಣ್ಣ ರಂಧ್ರಗಳನ್ನು, ಅಂದರೆ ಸ್ಟೊಮಾಟಾಗಳು ಮುಚ್ಚಿ ನೀರಿನ ನಷ್ಟವನ್ನು ಕಡಿಮೆ ಮಾಡುತ್ತವೆ. ಮರುಭೂಮಿಯ ಕಳ್ಳಿಗಿಡಗಳು ನೀರನ್ನು ಸಂಗ್ರಹಿಸಲು ದಪ್ಪವಾದ ಕಾಂಡ ಮತ್ತು ಎಲೆಗಳನ್ನು ಅಭಿವೃದ್ಧಿಪಡಿಸಿಕೊಂಡಿವೆ. ಟೊಂಕಾಬೀನ್ ಟ್ರೀ ಎಂಬ ಮರವು ಮಿಂಚಿನಿಂದ ತನ್ನನ್ನು ರಕ್ಷಿಸಿಕೊಳ್ಳಲು ವಿಶಿಷ್ಟ ಮಾರ್ಗವನ್ನು ಹೊಂದಿದೆ. ಮಿಂಚು ಬಿದ್ದಾಗ ಆ ವಿದ್ಯುತ್ ಪ್ರವಾಹವನ್ನು ತನ್ನ ಮೇಲೆ ಬೆಳೆಯುತ್ತಿರುವ ಪರಾವಲಂಬಿ ಬಳ್ಳಿಗಳಿಗೆ ವರ್ಗಾಯಿಸುತ್ತದೆ. ಇದರಿಂದ ಆ ಬಳ್ಳಿಗಳು ನಾಶವಾಗುತ್ತವೆ ಮತ್ತು ತನ್ನ ಜೀವನದ ಅವಧಿಯನ್ನು ವಿಸ್ತರಿಸಿಕೊಳ್ಳುತ್ತದೆ. ಇದು ಸಸ್ಯಗಳು ತಮ್ಮನ್ನು ಹೇಗೆ ರಕ್ಷಿಸಿಕೊಳ್ಳುತ್ತವೆ ಎಂಬುದಕ್ಕೆ ಒಂದು ಉತ್ತಮ ಉದಾಹರಣೆ.
ಈಗ ಕಡೆಯಲ್ಲಿ ಸಾರಾಂಶ. ಸಸ್ಯಗಳು ಮೆದುಳಿಲ್ಲದಿದ್ದರೂ ಅವುಗಳ ಸಂಕೇತ ಪ್ರತಿಕ್ರಿಯೆಗಳು ಮತ್ತು ಪರಿಸರದೊಂದಿಗಿನ ಸಂವಹನ ಅತ್ಯಂತ ಸಂಕೀರ್ಣವಾಗಿವೆ. ಇಟಾಲಿಯನ್ ವಿಜ್ಞಾನಿ ಸ್ಟೆಫಾನೊ ಮನ್ಕುಸೊ ಅವರಂತಹ ಕೆಲವು ಸಂಶೋಧಕರು ಸಸ್ಯಗಳು ಸಾಮಾಜಿಕ ಜೀವಿಗಳೆಂದು ವಾದಿಸಿದ್ದರೆ, ಬಹುತೇಕ ವಿಜ್ಞಾನಿಗಳು ಅವುಗಳ ಈ ವರ್ತನೆಯನ್ನು ಕೇವಲ ಜೈವಿಕ ರಾಸಾಯನಿಕ ಪ್ರಕ್ರಿಯೆಗಳ ಫಲಿತಾಂಶವೆಂದು ಪರಿಗಣಿಸುತ್ತಾರೆ. ಅಷ್ಟೇ ಹೊರತು ಸಾಮಾಜಿಕ ಕ್ರಿಯೆ, ಪರಸ್ಪರ ಸಹಕಾರ ಎನ್ನುವುದು ಆಂಥ್ರೋಪೋಮಾರ್ಫಿಸಂ ಎನ್ನಿಸಬಹುದು ಎನ್ನುವುದು ಇವರ ಅಭಿಪ್ರಾಯ. ವೈಜ್ಞಾನಿಕ ವಾದಗಳ ಏನೇ ಇರಲಿ, ಸಸ್ಯಗಳು ನಮ್ಮ ಕಲ್ಪನೆಗೂ ಮೀರಿದ ಅದ್ಭುತ ಜೀವಿಗಳು ಎಂಬುದನ್ನು ಯಾರೂ ಅಲ್ಲಗಳೆಯಲು ಸಾಧ್ಯವಿಲ್ಲ. ಅವುಗಳ ಈ ಸಂವೇದನಾ ಲೋಕವನ್ನು ಅರ್ಥ ಮಾಡಿಕೊಳ್ಳುವುದು ನಮ್ಮ ಪ್ರಕೃತಿಯ ಬಗ್ಗೆ ನಮಗೆ ಹೊಸ ದೃಷ್ಟಿಕೋನವನ್ನು ನೀಡುತ್ತದೆ.
ಕೇಳುಗರೆ, ಇಂದಿನ ಸಂಚಿಕೆಯಲ್ಲಿ ನಾವು ಸಸ್ಯಗಳ ಸಂವೇದನಾ ಜಗತ್ತಿನಲ್ಲಿ ಒಂದು ಸುತ್ತು ಬಂದೆವು. ಸಸ್ಯಗಳ ಸಂಕೇತ ಪ್ರತಿಕ್ರಿಯೆಗಳು ತಮಗೆ ಏನೆನ್ನಿಸುತ್ತವೆ? ಅದನ್ನು ಆಂಥ್ರೋಪೋಮಾರ್ಫಿಸಂ ಅಥವಾ ಸಾಮಾಜಿಕ ಕೋನದಿಂದ ನೋಡಬಹುದು ಅನ್ನಿಸುತ್ತಾ, ಅಥವಾ ಇದು ಕೇವಲ ರಾಸಾಯನಿಕ ಕ್ರಿಯೆಗಳು ಹಾಗೂ ಸೃಷ್ಟಿಯ ವಿಕಾಸದಲ್ಲಿ ರೂಪುಗೊಂಡಿರುವಂಥದ್ದು ಅನ್ನಿಸುತ್ತಾ? ಮುಂದೆ ನಿಮಗೆ ಮಾನವರ ಚಲನೆಯಲ್ಲಿ ಹೇಗೆ ರಾಸಾಯನಿಕ ಕ್ರಿಯೆಗಳು ಪಾತ್ರವಹಿಸುತ್ತವೆ ಎನ್ನುವ ವಿಷಯ ತಿಳಿಯಬೇಕಾ? ನಿಮ್ಮ ಅನಿಸಿಕೆ, ಅಭಿಪ್ರಾಯ ಕಾಮೆಂಟ್ ಮಾಡಬೇಕೆಂದು ಕೋರಿಕೆ. ಧನ್ಯವಾದಗಳು.